ನೆರಳಲ್ಲಿ ಕೂತು ವಿಶ್ರಾಂತಿ ಪಡೆದು ನಿಧಾನಕ್ಕೆ.
అందుకే మీకు ఆ విషయాలు చెప్పింది.
ನಮ್ಮ ದೇವಸ್ಥಾನದ ವತಿಯಿಂದ ಬಹಳ ಹೃತ್ಪೂರ್ವಕದ ಧನ್ಯವಾದಗಳು. ಇಷ್ಟು ಸಮಯ ತಗೊಂಡು ಈ ಊರಿನ ಒಂದು ಆ ಪುರೋ- ಪುರೋಗತಿಯನ್ನು ನೋಡೋದಕ್ಕೆ ನೀವು ಬಂದಿದ್ದೀರಿ, ಆ, ಮತ್ತೆ ಮೆಚ್ಕೊಂಡಿದ್ದೀರಿ ಅಂತ ನಾನು ಅನ್ಕೊತೀನಿ. ಈ ಇಷ್ಟು ದೊಡ್ಡ ದೇವಸ್ಥಾನ ಬರ್ಬೇಕು ಅಂತ ನಾವು ನೆನೆಸ್ಕೊಂಡಿರ್ಲಿಲ್ಲ. ಇದು ಇದು ಮೂರನೇ ಸಲ ಇದು ದೇವಸ್ಥಾನ ಪುನರುದ್ಧಾರ ಆಗ್ತಾ ಇರೋದು. ನೂರೈವತ್ತು ವರ್ಷದ ಒಂದು ಇಷ್ಟು ಇತಿಹಾಸ ಇರುವುದು ಈ ದೇವಸ್ಥಾನ. ನಮ್ಮ ಹಿಂದಿನ ತರಗಳು ಎರಡು ಸಲ ಇದನ್ನ ಇದು ಮಾಡಿದ್ದಾರೆ. ಆದ್ರೆ ಈ ಸಲ ನಮ್ಮ ಒಂದು ಭಾಗ್ಯ ಏನಂದ್ರೆ, ನಮ್ಮ ಕೈಯಲ್ಲಿ ಈ ಯೂತ್, ಇವಾಗ ಒಂದು ಜನ ಯೂತ್ ಅವ್ರ ಕೈಯಿಂದ ಇದು ಮಾಡಿಸ್ಕೊಟ್ಟಿದ್ದಾರೆ ಸ್ವಾಮಿ ನಾವಿರೋದು. ಅದಕ್ಕೆ ಗಣಪತಿ ಹೊರಗಡೆ ಗುಡಿ ಇತ್ತು, ಅದನ್ನ ನಾವು ಇದು ತೆಗೆದ್ಬಿಟ್ಟು ಈಗ ಮೇನ್ ಪ್ರಾಕಾರಕ್ಕೆ ಸೇರಿಸಿದ್ದೀವಿ. ಬಹಳ ಹೇಳ್ಬೇಕಂದ್ರೆ ಇಷ್ಟೊಂದು ಧಾರ್ಮಿಕವಾಗಿ ಜನ ಪರಿವರ್ತನೆ ಆಗಿದ್ದಾರೆ ಅಂದ್ರೆ ನಾವು ಅದು ಇದು.
ವಿಶೇಷವಾಗಿ ನಾವು ನೋಡ್ತಾ ಇರೋದು ಎಲ್ಲ ನೆಂಟರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲ ಬಂದಿದ್ದಾರೆ. ಈ ಊರಿನ ನೆಂಟರೆಲ್ಲ ಬಂದ್ಬಿಟ್ಟಿದ್ದಾರೆ. ಆ ನಿಮ್ಮನ್ನೆಲ್ಲ ಕೂಡ ನೋಡೋದಕ್ಕೆ ನನ್ಗೆ ಬಹಳ ಆನಂದವಾಗ್ತಾ ಇದೆ, ಬಹಳ ಸಂತೋಷ. ನಿಮ್ಗೆಲ್ಲರೂ ಕೂಡ ದೇವರು ಆಂಜನೇಯ ಸ್ವಾಮಿ ಆ ಆಶೀರ್ವಾದ ಮಾಡ್ಲಿ, ಒಳ್ಳೇದನ್ನ ಮಾಡ್ಲಿ. ಈ ಗ್ರಾಮಕ್ಕೆ, ಈ ಭಾಗಕ್ಕೆ, ನಿಮ್ಗೆಲ್ರಿಗೂ ಕೂಡ ಒಳ್ಳೇದನ್ನ ಮಾಡ್ಲಿ ಅಂತ ಹಾರೈಸ್ತಾ, ಇವತ್ತು ಈ ಗ್ರಾಮಕ್ಕೆ ಏನ್ ಅನುಕೂಲಗಳು ಬೇಕು ಎಲ್ಲ ಕೂಡ ಗ್ರಾಮಕ್ಕಾಗ್ಲಿ ದೇವಸ್ಥಾನಕ್ಕೆ ಇದೆಲ್ಲ ಮಾಡಿದ್ದೇನೆ. ಇವಾಗ ಏನ್ ಕಾಂಕ್ರೀಟ್ ರೋಡು ಇದೆಲ್ಲ ಮಾಡ್ಬೇಕು ಅಂತಂದ್ರು, ಏನು ಅವ್ರು ಏನ್ ಕೇಳಿದ್ದೆಲ್ಲ.
ನಮಃ ಹರಿ ಓಂ. ಗುರುವೇ ಸರ್ವಲೋಕಾನಾಂ ವಿಶಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಶ್ರೀನಿವಾಸಪುರ ತಾಲೂಕಿನ ದಾಸರತಿಮ್ಮನಹಳ್ಳಿ ಗ್ರಾಮದಲ್ಲಿ ಶ್ರೀ ಮಹಾಗಣಪತಿ ಹಾಗೂ ಶ್ರೀ ವೀರಾಂಜನೇಯ ಸ್ವಾಮಿ ದೇವರುಗಳ ಪುನರ್ಜೀರ್ಣೋದ್ಧಾರ ಮಹಾಕುಂಭಾಭಿಷೇಕ ಅಷ್ಟಬಂಧನ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ಮೂರು ದಿನಗಳಲ್ಲಿ ಅದ್ಧೂರಿಯಾಗಿ ನಡೆಯಿತು. ಪ್ರಥಮ ದಿವಸ ಅಂದರೆ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಶುಭ ಮುಹೂರ್ತದಲ್ಲಿ ಅನುಜ್ಞೆ, ಮಹಾಗಣಪತಿ ಪೂಜೆ, ಮಹಾಸಂಕಲ್ಪ, ಪುಣ್ಯಾಹ ವಾಚನೆ, ಪಂಚಗವ್ಯ, ದೇವನಾಂದಿ, ರಕ್ಷಾಬಂಧನೆ, ಮೃತ್ಸಂಗ್ರಹಣ, ಅಂಕುರಾರ್ಪಣ, ಋತ್ವಿಕ್ವರಣ, ಕಲಶ ಸ್ಥಾಪನೆ, ಮಹಾಮಂಗಳ ತೀರ್ಥ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೆಯಿತು. ಅದೇ ದಿವಸ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಯಾಗಶಾಲ ಪ್ರ.
ಇವತ್ತು ದಾಸರತಿಮ್ಮನಹಳ್ಳಿ ಗ್ರಾಮ, ಓದ್ಲಿ ಪಂಚಾಯತಿ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಈ ಗ್ರಾಮದಲ್ಲಿ ಅನೇಕ ಸುಮಾರು ಐನೂರು ವರ್ಷಗಳ ಹಿಂದೆ ನಿರ್ಮಾಣಗೊಂಡಿರ್ತಕ್ಕಂಥ ವೀರಾಂಜನೇಯ ಸ್ವಾಮಿ ವಿಗ್ರಹ ಮರು ಪ್ರತಿಷ್ಠಾಪನೆ ಮತ್ತು ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮ ಸುಮಾರು ಐದು ವರ್ಷಗಳಿಂದ ಗ್ರಾಮದ ಹಿರಿಯರು, ಅನೇಕ ಮುಖಂಡರು ಮತ್ತು ಟ್ರಸ್ಟಿನ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಭಕ್ತಾದಿಗಳು, ದಾನಿಗಳು ಎಲ್ಲರೂ ಸೇರಿ ಪಣ ತೊಟ್ಟು ಹಂತ ಹಂತವಾಗಿ ಗಜೇಂದ್ರ ಸರ್ ದೇವಸ್ಥಾನದ ನಿರ್ಮಾಪಕರು ಮತ್ತು ಮಾರ್ಗದರ್ಶಕರು ಹಂತ ಹಂತವಾಗಿ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಇವತ್ತು ಮುಹೂರ್ತವನ್ನ ನಿಗದಿ ಮಾಡಿ ಏನು ಪ್ರಾಣ ಪ್ರತಿಷ್ಠಾಪನೆ ಮತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಕಟ್ಟಡದ ನೂತನ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿನ್ನೆ ಒಬ್ಬ ತಿರುಪತಿ ದೇವಸ್ಥಾನದ ವತಿಯಿಂದ ಸಮೀರಾಚಾರ್ ಅಂತ ಒಬ್ರು ಬಂದಿದ್ರು. ಆ ವಿಗ್ರಹವನ್ನ ವೀಕ್ಷಣೆ ಮಾಡಿ ವೀರಾಂಜನೇಯ ಸ್ವಾಮಿಯ ಒಂದು ಬಾಲದಲ್ಲಿರ್ತಕ್ಕಂಥ ಒಂದು ಗಂಟೆಯನ್ನ ಅವರು ಗಮನಿಸಿ ಒಂದು ವಿಶೇಷ ಒಂದು ಉಪನ್ಯಾಸವನ್ನು ಇಲ್ಲಿ ನೀಡಿದ್ರು. ಅದರಲ್ಲಿ ಎಲ್ಲಿ ಆ ಬಾಲದಲ್ಲಿ ಎಲ್ಲ ಕಡೆ ಬಾಲದಲ್ಲಿ ಗಂಟೆ ಇರಲ್ಲ, ಈ ದೇವಸ್ಥಾನದಲ್ಲಿ ಗಂಟೆ ಇದೆ. ಆ ಮೂಲ ವಿಗ್ರಹಕ್ಕೆ ವಿಶೇಷವಾದಂತಹ ಘನತೆ ಗೌರವ ಇದೆ. ಈ ವಿಗ್ರಹವನ್ನ ನೀವು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮತ್ತು ಇಂತಹ ವಿಗ್ರಹಗಳು ಹದಿನೈದನೇ ಶತಮಾನದಲ್ಲಿ ವ್ಯಾಸರಾಯರ ಕಾಲದಲ್ಲಿ ಏನು ಕರ್ನಾಟಕದಲ್ಲಿ ಅಂದಿನ ಕಾಲದ ಮಹೋನ್ನತ ದಾಸರ ದಾಸ ದಾಸರ ಒಂದು ಸಾಹಿತ್ಯದ ಗುರುಗಳಾದಂಥ ವ್ಯಾಸ.
ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಟ್ರಸ್ಟ್ನ ಸಹಕಾರದೊಂದಿಗೆ ಈ ಒಂದು ಅದ್ಭುತವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಿಯಾ ಕೃಷ್ಣರವರು ಮತ್ತು ಕೃಷ್ಣಪ್ಪರವರು ಸಹಾಯಾರ್ಥ ಆಗಿದೆ ಮತ್ತು ವೀರೇಂದ್ರ ಹೆಗ್ಡೆ ಅವರ ಸಹಾಯಾರ್ಥ ಕೂಡ ಆಗಿದೆ ಮತ್ತು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡೋದ್ರೊಂದಿಗೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮ್ಮ ಈ ಊರಲ್ಲಿ ಒಂದು ಉತ್ತಮವಾದ ತಂಡವನ್ನು, ಯುವಕರ ತಂಡವನ್ನು ರಚನೆ ಮಾಡಿಕೊಳ್ಳೋದ್ರ ಮುಖಾಂತರ ಮಂಜುನಾಥ ರೆಡ್ಡಿ ಮತ್ತು ಶ್ರೀನಿವಾಸ ರೆಡ್ಡಿ, ಶ್ರೀರಾಮೇಗೌಡ ಅಂತ ಯುವಕರ ಒಂದು ತಂಡನೇ ಇದೆ. ಇವರೆಲ್ಲ ಸೇರಿ ಅಧ್ಯಕ್ಷರಿಗೆ ಸಹಕಾರ ಕೊಡೋದ್ರ ಮುಖಾಂತರ ಯಶಸ್ವಿಯಾದಂಥ ಕಾರ್ಯಕ್ರಮಕ್ಕೆ ಇವತ್ತು ನಾವೆಲ್ಲ ಕಠಿಣಬದ್ಧರಾಗಿದ್ದೀವಿ. ಈ ಒಂದು ಮಹತ್ವದ ಕಾರ್ಯಕ್ಕೆ ಎರಡು ದಿವಸದ ಊಟದ ವ್ಯವಸ್ಥೆಯನ್ನು ರೆಡ್ಡಿಯಪ್ಪ ಅವರು ಕುಟುಂಬ ಮತ್ತು ಶ್ರೀನಿವಾಸ ರೆಡ್ಡಿ ಅವರ ತಂದೆಯವರಾದ ವೆಂಕಟರೆಡ್ಡಿ ಅವರ ಕುಟುಂಬ ಮತ್ತು ಮತ್ತು ನಮ್ಮ ವಕೀಲರಾದಂಥ ಮಂಜುನಾಥ ರೆಡ್ಡಿ ಅವರ ಸಹಕಾರದೊಂದಿಗೆ ಬಹಳ ಅದ್ಭುತವಾಗಿ ಕಾರ್ಯಕ್ರಮಗಳು ಮೂಡಿ ಬಂದಿದ್ದಾವೆ. ಈ ಮೂರು ದಿವಸ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.